ಕೇಂದ್ರ ಸರ್ಕಾರದ ವಿಮಾ ಯೋಜನೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಫ್ರೀಯಾಗಿ ನೋಟಿಫಿಕೇಷನನ್ನು ಪಡೆಯಿರಿ. ಪ್ರಧಾನಮಂತ್ರಿ ಜೀವನ ಬಿಮಾ ಜೀವನ್ ಜ್ಯೋತಿ ಬಿಮಾ ಯೋಜನೆ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಎರಡು ಲಕ್ಷ ಜೀವ ವಿಮಾ ತಿಂಗಳಿಗೆ ಕೇವಲ ಮೂವತ್ತಾರು ಸಾವಿರ ರೂಪಾಯಿ ಅಂದರೆ ಏನು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಕೊನೆವರೆಗೆ ದಯವಿಟ್ಟು ಸ್ಕಿಪ್ ಮಾಡ್ದಂಗೆ ನೋಡಿ. ಎಲ್ರಿಗೂ ನಮಸ್ಕಾರ. P M J J B Y ಯೋಜನೆಯಡಿಯಲ್ಲಿ ಒಳ್ಳೆಯ ವಿ ಜೀವ ವಿಮಾ ಅಂದರೆ ಲೈಫ್ ಇನ್ಸೂರೆನ್ಸ್ ಯೊಂದಿಗೆ ನಿಮ್ಮ ಕುಟುಂಬವನ್ನು ರಕ್ಷಿಸಿಕೊಳ್ಳಲ ಕೊಳ್ಳಬಹುದಾಗಿರುತ್ತದೆ. ಅಂದರೆ ನಿಮ್ಮ ಕುಟುಂಬದ ಯೋಜನೆಯಾಗಿರುತ್ತೆ ಇದು ಲೈಫ್ ಇನ್ಸೂರೆನ್ಸು. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಏನು ನೀಡಿರುತ್ತೇನೆ, ಲೇಖನವನ್ನು ಕೊನೆಯವರೆಗೆ ನೋಡಿ. ಇದರ ಬಗ್ಗೆ ಏನು ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ, ಸಂಪೂರ್ಣವಾಗಿ ಕೊನೆವರೆಗೆ ನೋಡಿ. ಇದ್ರ ಬಗ್ಗೆ ತಿಳ್ಕೊ ತಿಳ್ಕೊಳ್ತಾರೆ ತಿಳ್ಕೊಳ್ಳಿ. ಸ್ನೇಹಿತರೆ, ಕುಟುಂಬದಲ್ಲಿ ಯಾವುದೇ ರೀತಿಯ ಅನಿರೀಕ್ಷಿತ ಸಂ ಸಂಕಟಗಳು ಯಾವಾಗ ಎದುರಾಗುತ್ತವೆ ಎಂದು ಗೊತ್ತಿರುವುದಿಲ್ಲ. ಅಂದರೆ ಈಗ ಇವತ್ತಿದ್ದರು ಯಾ ನಾಳೆ ಇರಲ್ಲ, ಹೇಳೋಕ್ಕಾಗಲ್ಲ. ಏನೇನು ಘಟನೆಗಳು ಇದ್ದರೆ ಆಗ್ತಿರ್ತವೆ. ಹೆಲ್ತ್ ಹೆಲ್ತಲ್ಲಿ ಪ್ರಾಬ್ಲಮ್ ಆಗಿರ್ಬೋದು, ಏನೋ ಆಗಿರುತ್ತೆ. ಅದನ್ನು ಅದ್ರ ಬಗ್ಗೆ ಲೈಫ್ ಇನ್ಸೂರೆನ್ಸ್ ಇದ್ದರೆ ನಿಮಗೆ ಅದನ್ನು ಕವರ್ ಕವರ್ ಮಾಡಿಕೊಡ್ತವೆ. ಈಗ ಗೌರ್ಮೆಂಟಿಂದಲೇ ಇನ್ಸೂರೆನ್ಸ್ ಬಿಟ್ಟಿದ್ದಾರೆ, ಅದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಏನು ಜಾಸ್ತಿ ಅಮೌಂಟ್ ಇರಲ್ಲ, ಕಟ್ಬೋದು. ಅದರಿಂದ ಕುಟುಂಬಗಳಿಗೆ ವಿಮಾ ಪಾಲಿಸಿಗಳು ಪ್ರಮುಖವಾಗಿ ಆರ್ಥಿಕ ರಕ್ಷಣೆಯನ್ನು ಒದಗಿಸುತ್ತವೆ ಒದಗಿಸಲು ಮುಂದಾಗುತ್ತವೆ. ಇಲ್ಲಿ ನಿಮ್ಮ ಉಪಯುಕ್ತ ಆಗುವ ಹಾಗೆ ಪ್ರಧಾನಮಂತ್ರಿ ಜೀವನ ಜ್ಯೋತಿ ವಿಮ್ ಜೀವನ ಜ್ಯೋತಿ ಬಿಮಾ ಯೋಜನೆ ಅಂದರೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ವಿವ ಸಂಪೂರ್ಣ ವಿವರವನ್ನು ಇಲ್ಲಿ ನೋಡಿ. ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಜೀವನ್ ಜ್ಯೋತಿ ಬಿಮಾ ಯೋಜನೆ ಅಂದರೆ ನಿಮಗೇನಾದರೂ ಆರೋಗ್ಯ ಸಂಬಂಧಿತ ಅಂದರೆ ನಾನು ಹೇಳ್ದಾಗೆ ಹೆಲ್ತು ಹೆಲ್ತ್ ಪ್ರಾಬ್ಲಮ್ ಆದರೆ ಹಾಗೂ ಇನ್ನಿತರ ಸಂಕಷ್ಟಗಳು ಎದುರ ಎದುರ ಎದುರಾದಲ್ಲಿ ಪ್ರಧಾನಮಂತ್ರಿ ಜೀವ ವಿಮಾ ಯೋಜನೆ ಅಡಿಯಲ್ಲಿ ಎರಡು ಲಕ್ಷ ಎರಡು ಲಕ್ಷದವರೆಗೆ ಆ ಕವರೇಜ್ ಕವರೇಜ್ ತಿಂಗಳಿಗೆ ಮೂವತ್ತಾರು ಸಾವಿರ ರು ಸಾವಿರ ರೂಪಾಯಿಯಲ್ಲಿ ನೀಡಲಾಗುತ್ತೆ. ಅಂದರೆ ತಿಂಗ್ಳಿಗೆ ಮೂವತ್ತಾರು, ಈಗ ಏನಾರ ಪ್ರಾಬ್ಲಮ್ ಆದರೆ ತಿಂಗ್ಳಿಗೆ ಮೂವತ್ತಾರು ರೂಪಾಯಿ ಸಾವಿರ ರೂಪಾಯಿ ರೂಪಾಯಲ್ಲಿ ಈಗ ತಿಂಗಳ ತಿಂಗಳ ಬರುತ್ತೆ ಮೂವತ್ತಾರು ಸಾವಿರ ರೂಪಾಯಿ. ಆ ಥರ ತಿಂಗಳ ತಿಂಗಳ ಪೇ ಆಗುತ್ತದು. ಒಂದೇ ಸತಿ ಎರಡು ಲಕ್ಷ ಬರಲ್ಲ, ತಿಂಗ್ಳು ತಿಂಗಳಿಗೆ ಮೂವತ್ತಾರು ಸಾವಿರ ರೂಪಾಯಿ ಥರ. ಕೇಂದ್ರ ಸರ್ಕಾರವು ಈ ಯೋಜನೆಯಡಿ ಎರಡು ಸಾವಿರದ ಹದಿನೈದರಲ್ಲಿ ಎರಡು ಸಾವಿರದ ಹದಿನೈದರಲ್ಲೇ ಜಾರಿಗೆ ಬಂದಿದೆ. ಅದು ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಅದಕ್ಕೆ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಅದನ್ನು ಈ ವಿಡಿಯೋದಲ್ಲಿ ನೀವು ನೋಡ್ಕೊಳ್ಳಿ. ನೋಡಿ, ಈ ಯೋಜನೆಯ ಅಡಿಯ ಲಾಭ ಪಡೆದುಕೊಳ್ಳುವ ಅಭ್ಯರ್ಥಿಗಳು ವಯೋಮಿತಿ ಹದಿನೆಂಟರಿಂದ ಐವತ್ತು ವರ್ಷ, ಅಂದರೆ ಹದಿನೆಂಟು ವರ್ಷ ಮೇಲಿರಬೇಕು, ಐವತ್ತು ವರ್ಷ ಕೆಳಗಿರಬೇಕು. ಈ ಥರ ಇವ್ರು ಮಾತ್ರ ಇದನ್ನು ಯೋಜನೆಯ ಇದು ತಗೋಬೋದು. ಬ್ಯಾಂಕಿನ ಉಳಿತಾಯ ಖಾತೆಯ ಹೊಂದಿರಬೇಕು, ಅಂದರೆ ಬ್ಯಾಂಕ್ ಇರಬೇಕು, ಅಕೌಂಟ್ ಹೊಂದಿರಬೇಕು ಅಂತ, ಉಳಿತಾಯ ಖಾತೆ ಸೇವಿಂಗ್ ಅಕೌಂಟ್. ಹಾಗೂ ಬ್ಯಾಂಕಿನೊಂದಿಗೆ ಅದರ ಬ್ಯಾಂಕ್ ಖಾತೆಯೊಂದಿಗೆ ಆಧಾರ್ ಲಿಂಕ್ ಆಗಿರಬೇಕು, ಅಂದರೆ ಆಧಾರ್ ಕಾರ್ಡು ಲಿಂಕ್ ಆಗಿರಬೇಕು, ಅದ್ರ ಜೊತೆಗೆ ಕೆ ವೈ ಸಿನೂ ಆಗಿರಬೇಕು. ಕೆ ವೈ ಸಿ ಕಡ್ಡಾಯ, ಎಲ್ಲದಕ್ಕೂ ಕೆ ವೈ ಸಿ ಕಡ್ಡಾಯ. ಗೃಹಲಕ್ಷ್ಮಿ ಎನಿ ಒನ್ ಎಲ್ಲದಕ್ಕೂ ಕೆ ವೈ ಸಿ ಕಡ್ಡಾಯವಾಗಿರುತ್ತೆ. ಎಲ್ಲದಕ್ಕೂ ನೀವು ಕೆ ವೈ ಸಿ ಮಾಡಿಸ್ಲೇಬೇಕು. ನೀವು ಹಾಕಿಲ್ಲ ಅಂದರೆ ಕೆ ವೈ ಸಿ ಮಾಡಿಸ್ಲಿಲ್ಲ ಅಂದರೆ ಅಮೌಂಟು ಬರಲ್ಲ, ಅಕೌಂಟಿಗೆ ಡೆಪಾಸಿಟ್ ಆಗಲ್ಲ.
Aadhaar card any one ಎಲ್ಲ ಕಡೆ ಕೇಳ್ತಿದ್ದಾರೆ ಆಧಾರ್ ಕಾರ್ಡ್. ಪ್ಲೀಸ್ ದಯವಿಟ್ಟು ಆಧಾರ್ ಕಾರ್ಡ್ ಇದ್ದರೆ ಆಧಾರ್ ಕಾರ್ಡ್ ಮಾಡಿಸಿ. PAN card, Aadhaar card, PAN card ಬೇಕೇ ಬೇಕು. ಪಾನ್ ಕಾರ್ಡ್ ಇಲ್ಲ ಅಂತಂದರೆ ನೀವು ಟ್ಯಾಕ್ಸ್, ಈಗ ಯಾವುದೋ ಒಂದು ಕಂಪ್ನೀಲಿ ಟ್ವೆಂಟಿ ಪರ್ಸೆಂಟ್ ಟ್ಯಾಕ್ಸ್ನ ಕಟ್ಟಬೇಕಾಗುತ್ತೆ. ಆಧಾರ್ ಕಾರ್ಡು ಮೇಯ್ನ್ ಇಂಪಾರ್ಟೆಂಟ್. ನಿಮ್ಮ ಆಧಾರ್ ಕಾರ್ಡ್ನ ಸೇಫಾಗಿ ಇಟ್ಟು, ಆಧಾರ್ ಕಾರ್ಡು ಪಾನ್ ಕಾರ್ಡ್ನ ಯಾರ ಕೊಟ್ಟಿಗೂ ಹಂಚ್ ಹಂಚ್ಕೊಳಕ್ಕೆ ಹೋಗ್ಬಿಡಿ, ಸೇಫಾಗಿ ಇಟ್ಕೊಳ್ಳಿ. ನಿಮ್ಮ ಪಾನ್ ಕಾರ್ಡ್ ಯಾವ ಥರ ಫ್ರಾಡ್ ಮಾಡ್ತಾರೆ ಅಂತಂದರೆ ನಿಮ್ಮ ಪಾ ಪಾನ್ ಕಾರ್ಡ್ ನಂಬರ್ ತಗೊಂಡು ಯಾವ್ದಾರ ಕಂಪ್ನಿನೋ ಏನೋ ಇನ್ವೆಸ್ಟ್ಮೆಂಟ್ ಮಾಡಿ ನಿಮ್ಮ ಹೆಸರಾಗಿ ನೀವು ಟ್ಯಾಕ್ಸ್ ಕಟ್ಟೋ ಥರ ಬಂದ್ಬಿಡುತ್ತೆ. ಹುಷಾರಾಗಿರಿ ಅಂತ ಹೇಳ್ತಾ ನೋಡ ಬನ್ನಿ ವಿಷಯಕ್ಕೆ ಬರೋಣ. ಈ ಯೋಜನೆಯಡಿಯಲ್ಲಿ ಐವತ್ತು ವರ್ಷ ಐವತ್ತೈದು ವರ್ಷದೊಳಗಿನ ಜೀವ ವಿಮಾ ರಕ್ಷಣೆ ಲಭ್ಯವಿದೆ. ಅಂದರೆ ಐವತ್ತೈದು ವರ್ಷದ ಒಳಗೆ ಅವ್ರಿಗೆ ಜೀವ ವಿಮಾ ಅಂದರೆ ಲೈಫ್ ಇನ್ಸೂರೆನ್ಸು. ವಿಮೆಯ ಬಗ್ಗೆ ಇನ್ನಷ್ಟು ವಿವರಗಳು, ಇನ್ನು ಇನ್ನೂ ಮುಂದೆ ವಿವರಗಳು. ಪಾಲಿಸಿದಾರನು ಯಾವುದೇ ರೀತಿಯ ಸಂದರ್ಭದಲ್ಲಿ ಮರಣ ಹೊಂದಿದ್ದಲ್ಲಿ ಎರಡು ಲಕ್ಷ ರೂಪಾಯಿಗಳನ್ನು ನಾಮಿ ನಾಮಿನೇಟ್ಗೆ ನೀಡಲು, ಅಂದರೆ ನಾಮಿನಿ ಯಾರು ಕೊಟ್ಟಿರ್ತಾರೆ ಅವ್ರಿಗೆ ಅದು ಸಿಗುತ್ತೆ ಅಂತ. ಹಾಗೂ ಇದ ಹಾಗೂ ಯಾವುದೇ ರೀತಿಯ ಮುಚ್ಚೆರಿಟ್ ಪ್ರಯೋಜನವಿಲ್ಲದೆ ಪ್ರಯೋಜನವಿಲ್ಲದ ಶುದ್ಧ ಅವಧಿಯಲ್ಲಿ ನೀ ಅವಧಿ ನೀತಿ ನೀ ಆಗಿರುತ್ತದೆ. ಅಂದರೆ ನೀವು ಅವಧಿಗೆ ಮುಂಚೆ ಈಗ ಐವತ್ತೈದು ವರ್ಷ ಹದಿನೆಂಟು ಇದು ಅವಧಿಗೆ ಇನ್ಸೂರೆನ್ಸ್ ಅವಧಿ ಇಷ್ಟಿರುತ್ತಲ್ಲ, ನೀವು ಕಟ್ತಾ ಇರ್ತೀರಲ್ಲ, ಅದರ ಅವಧಿಗೆ ಮಾತ್ರ ಇದು ಸೀಮಿತವಾಗಿರುತ್ತೆ. ಈ ಯೋಜನೆಯನ್ನು ಸೇರುವ ಮೂಲಕ ತಮ್ಮ ಕುಟುಂಬಗಳಿಗೆ ಕಡಿಮೆ ವೆಚ್ಚದಲ್ಲಿ ಗಮನಾರ್ಹವಾದ ಆರ್ಥಿಕವಾದ ಭದ್ರತೆಯನ್ನು ನೀವು ಒದಗಿಸಬಹುದು ಒದಗಿಸಬಹುದಾಗಿರುತ್ತದೆ. ಹಾಗಾಗಿ ಜೀವ ವಿಮೆ ಲೈಫ್ ಇನ್ಸೂರೆನ್ಸ್ ಅನ್ನು ಪಡೆದುಕೊಳ್ಳುವುದು ಎಷ್ಟು ಸೂಕ್ತ ಎಂಬುದನ್ನು ಮೊದಲು ತಿಳಿದುಕೊಳ್ಳಿ. ಅಂದರೆ ನೀವು ಮೇಯ್ನ್ ಇಂಪಾರ್ಟೆಂಟ್ ನಿಮ್ಮ ಇದು ಇವತ್ತು ಏನಾಗುತ್ತೆ ಏನ ಏನು ಆಗುತ್ತೋ ಗೊತ್ತಿಲ್ಲ, ನೀವು ನಾಳೆ ಏನಾಗುತ್ತೆ ಅಂತ ಯಾರೂ ಕಂಡಿರಲ್ಲ. ಅದಕ್ಕೋಸ್ಕರ ಲೈಫ್ ಇನ್ಸೂರೆನ್ಸ್ ಅಂತ ಇದ್ದರೆ ನಿಮ್ಮ ಬ ಸಿಕ್ಕಾಪಟ್ಟೆ ಬಡವರು ಇರ್ತಾರೆ, ಎಷ್ಟೋ ಜನ ಎಲ್ಲ ಪೂರ್ ಫ್ಯಾಮಿಲೀಸು. ನಮ್ಮ ಇಂಡಿಯಾದಲ್ಲಿ ಭಾರತ ಭಾರತ ಅಂದರೆ ಬಡ ದೇಶ, ಮೊದಲೆಲ್ಲ ಶ್ರೀಮಂತ ದೇಶ ಆಗಿತ್ತು, ಎಲ್ಲ ಕೊಳ್ಳೆ ಹೊಡ್ಕೊಂಡು ಹೋದ್ರು ಬ್ರಿಟಿಷರು, ಎಲ್ಲ ಕಿತ್ಕೊ ಎಲ್ಲ ಎತ್ಕೊಂಡು ಹೋಗ್ಬಿಟ್ರು ಕಳ್ಳನ ಮಕ್ಕಳು ಬಂದ್ಬಿಟ್ಟು ಬಂದ್ಬಿಟ್ಟೆಲ್ಲ ಎತ್ಕೊಂಡು ಹೋದರು. ಆದರೂ ಕೆಲವು ಬಿಟ್ಟೋಗಿದ್ದಾರೆ ಅವ್ರ ಲ್ಯಾಂಗ್ವೇಜು, ಸಂವಿಧಾನ, ಈ ಥರ ಸಂವಿಧಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರು ಈ ಥರ ಎಲ್ಲ ಇದು ಮಾಡಿದ್ದಾರೆ. ಬಟ್ ಏನು ಮಾಡೋದು, ಎಲ್ಲ ಎತ್ಕೊಂಡು ಹೋದರು ಎಲ್ಲ ಬಂದ್ಬಿಟ್ಟು. ನಮ್ಮ ಗಾಂಧೀಜಿಯವರು ಎಲ್ಲ ಉಳಿಸಿ ಹೋರಾಟ ಮಾಡಿ ಉಳಿಸಿದ್ದಾರೆ, ಅವ್ರಿಗೋಸ್ಕರನಾರ ಇದು ಮಾಡಬೇಕು. ಲೈಫ್ ಇನ್ಸೂರೆನ್ಸ್ ಬಗ್ಗೆ ಏನಾರ ಬೇಕು ಅಂದರೆ ನಾನು ಏನಾರು ಲಿಂಕ್ ಸಿಕ್ಕಿದರೆ ಡಿಸ್ಕ್ರಿಪ್ಷನಲ್ಲಿ ಪ್ರೊವೈಡ್ ಮಾಡಿರ್ತೀನಿ, ನಿಮಗೆ ಹೋಗಿ ನೋಡ್ಕೊಳ್ಳಿ. Thank you for watching. Thank you thank you so much.